ವೀಕ್ಷಕರ, A one Kannada news HAVERI, ನಾನು ಬೀರೇಶ್ ಪೂಜಾರ್. ಕಳೆದ ದಿನಗಳ ಹಿಂದೆ ರಾಣೆಬೆನ್ನೂರು ತಾಲೂಕಿನ ಕವಲೆತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭಾರೀ ಅವ್ಯವಹಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಎಂದು ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್ ಗಂಭೀರ ಆರೋಪವನ್ನು ಮಾಡಿದರು ವೀಕ್ಷಕರೇ. ಹಾಗಾದರೆ ಏನಿದು ಅವ್ಯವಹಾರ, ಹೋರಾಟಗಾರರು ಏನು ಹೇಳಿದ್ದಾರೆ ಒಮ್ಮೆ ನೋಡಿಬಿಡಿ.
ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಹೆಸರು ಪಡೆದುಕೊಂಡಂತ ಇವತ್ತು ರಾಣೆಬೆನ್ನೂರು ತಾಲೂಕಿನಲ್ಲೇ ಕವಲತ್ತಿ ಪಂಚಾಯತಿ ಅತಿ ಹೆಚ್ಚು ಪುರಸ್ಕಾರವನ್ನು ಪಡೆದಂಥ ಪಂಚಾಯತಿ. ಪಂಚಾಯತಿಗಳಲ್ಲಿ ಸಮಸ್ಯೆಗಳು ಆಗ್ತವೆ, ಯಾವ ಪಂಚಾಯತಿಯಲ್ಲಿ ಸಮಸ್ಯೆ ಆಗೋದಿಲ್ಲ, ಎಲ್ಲ ಪಂಚಾಯತಿಯಲ್ಲಿ ಸಮಸ್ಯೆ ಇದೆ. ಆದರೆ ಇಲ್ಲಿ ಆಗ್ತಕ್ಕಂಥ ಆರೋಪಗಳು ಸರಿನೋ ತಪ್ಪೋ ಮುಂದಿನ ತನಿಖೆ ಹಂತದಲ್ಲಿ ಗೊತ್ತಾಗ್ತತಿ. ಈಗ ನಾವು ಪಿ ಡಿ ಒ ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಏನಂತ, ಒಂದು ವಾರದೊಳಗೆ ನೀವು ತಮ್ಮ ಸಭೆಯನ್ನ ಕರೆದು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಸಂಪೂರ್ಣವಾದಂಥ ಒಂದು ರಾಟಿಗಳಿಗೆ ಹಿಂಗೆ ಬಿಲ್ ಹಾಕಿರಿ, ಇಷ್ಟಿಷ್ಟು ಬಿಲ್ ಹಾಕಿರಿ, ಇದು ತಪ್ಪ ಸರಿ ಅಂತಂದು ಸ್ಪಷ್ಟೀಕರಣ ಕೊಡ್ಬೇಕಂತ ನಾವು ಮನವಿ ಕೊಟ್ಟವಿ. ಇದು ಭ್ರಷ್ಟಾಚಾರ ಆಗಿದ್ರೆ ಅದಕ್ಕೆ ಅಧಿಕಾರಿಗಳು ನೇರವಾಗಿ ಹೊಣೆಗಾಗ್ತಾರ. ನಮ್ಮ ಹೋರಾಟಕ್ಕೆ ಏನು ಇಲ್ಲಿರ್ತಕ್ಕಂಥ ಜನರು ಮತ್ತು ಕವಲತ್ತಿ ಗ್ರಾಮದಲ್ಲಿ ಇರ್ತಕ್ಕಂಥ ಮುಗ್ಧ ಮುಖಂಡರು ಎಲ್ಲರೂ ಕೂಡ ಇಲ್ಲಿ ಸದೃಢವಾಗಿ ದುಡಿತಕ್ಕಂಥ ವರ್ಗ ಇದೆ ಇಲ್ಲಿ ಕವಲತ್ತಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ. ಮತ್ತು ಮುಖಂಡರು ಕೂಡ ಬಹಳ ಪ್ರಬಲವಾಗಿದ್ದಾರೆ. ಯಾಕಂದ್ರೆ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಸಪೋರ್ಟ್ ಮಾಡ್ತಾರ. ಈ ಹಿಂದೆ ಎಂತೆಂಥ ಘಟನೆಗಳ ನಡೆದದಾವ, ಯಾವ್ದಕ್ಕೂ ಸೊಪ್ಪಾಕಿಲ್ಲ ಇಲ್ಲಿ ಮುಖಂಡರು. ಇಲ್ಲಿಯ ಮುಖಂಡರ ಜೊತೆಗೆ ನಾನು ಕೂಡ ಸಂಪರ್ಕದಲ್ಲಿದ್ದೇನೆ. ಯಾವುದೇ ರೀತಿಯಾದ ತಪ್ಪಾತಂದ್ರೆ ತಪ್ಪಾಯ್ತು, ಅವರನ್ನು ಯಾವ ರೀತಿಯಾಗಿ ಇದನ್ನ ಮಾಡ್ಬೇಕು ಅನ್ನೋದನ್ನ ಅವರೇ ದಂಡಿಸ್ತಾರ, ನಾವೇನ್ ದಂಡಿಸೋದು ಅವಶ್ಯಕತೆ ಇರಲ್ಲ. ಬಟ್ ಒಂದು ವಾರದೊಳಗೇನೆ ಇವರು ಸ್ಪಷ್ಟೀಕರಣ ಕೊಡಲಿಲ್ಲ ಅಂದ್ರೆ ನಾವು ತಾಲೂಕು ಕಚೇರಿ ಮುಂದೆ ಅವರ ಧರಣಿ ಮಾಡ್ತೇವಂತ ಈ ಮೂಲಕ ಮನವಿ ಮಾಡ್ತೇವೆ.
ಸರ್, ಅವ್ರ ಮನವಿ ಅಧ್ಯಕ್ಷರು ಪಿ ಡಿ ಅವರು ಸ್ವೀಕರಿಸಿದ್ದಾರೆ. ಏನೇನು ಆರೋಪ ಬಂದವು ಅನ್ನೋದು ನಮಗೇನೂ ಮಾಹಿತಿ ಇಲ್ಲ. ಆ ಪಂಚಾಯತಿ ಸಭೆಯಲ್ಲಿ ಆ ಮಾಹಿತಿಗಳು ತಕ್ಕಂದು ಸ್ಪಷ್ಟೀಕರಣವನ್ನು ಇನ್ನೊಂದು ವಾರದೊಳಗೆ ನಾವು ಅವ್ರ ಮುಖಂಡರಿಗೆ ಕೊಡ್ತೀವಿ ಸರ್.
ಸರ್, ಅದು ಟೆಂಡರ್ ಕರೆದಿದ್ರು. ಟೆಂಡರಲ್ಲಿ ಅದು ಹೆಂಗಿತ್ತು, ಯಾವುದು ಕಮ್ಮಿ ಇರುತ್ತೋ ನಾವು ಅದನ್ನು ಟೆಂಡರ್ ಮಾಡಿಕೊಟ್ಟಿದ್ವಿ ಸರ್.
ಅಷ್ಟೇ ಬಿಲ್ಲಲ್ಲಿ ಇರೋದೊಂದು, ತಾವು ಬಿಡುಗಡೆ ಮಾಡಿರ್ತಕ್ಕಂಥ ಹಣದ ಮೊತ್ತನ ಬೇರೆ ಇದೆ, ತೆರಿಗೆ ಕಟ್ಟಿದಂಥ ವಂಚನೆ ಆಗ್ತಾ ಇದೆ ಅನ್ನೋದು ರೈತ ಮುಖಂಡರ ಆರೋಪ ಸರ್.
ಬಿಲ್ ಮಾಡಿದ್ವಿ ಹೌದು ಸರ್.
ಸರ್, ಬಿಲ್ಲಲ್ಲಿರೋದು ಅಮೌಂಟು ವ್ಯತ್ಯಾಸ ನೀವು ತೋರಿಸಿದ ನಂತರ ನಮಗೆ ಗಮನಕ್ಕೆ ಬಂದಿದೆ. ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅದ್ರ ಬಗ್ಗೆ. ಯಾಕೆ ನಾವು ಈ ಪ್ರೊಕ್ಯೂರ್ಮೆಂಟ್ ಆಧಾರದಲ್ಲಿ ಟೆಂಡರನ್ನು ಕರೆದಿದ್ದರಿಂದ L one, L two, L three ಮೂರು ಜನ ಕೊಟೇಶನ್ ಆಧಾರದ ಮೇಲೆ ಇದು ಮಾಡಿದ್ದಾರೆ, ಅಪ್ಲೈ ಮಾಡಿದ್ದಾರೆ. ಅದರ ಎಲ್ ಒನ್ ಯಾರ್ದೈತಲ್ಲ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಮತ್ತು ನೀವು ಈ ಬಿಲ್ ಕೊಟ್ಟಿದ್ದೀರಂದ್ರೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಮೇಲಧಿಕಾರಿಗಳಿಗೆ ನಾವು ಈ ಗಮನಕ್ಕೆ ತರ್ತೀವಿ. ಯಾಕೆ ನಾವು ಪಾರದರ್ಶಕದ ಅಡಿ ನಿಯಮದಲ್ಲಿ ಕೆ ಟಿ ಪಿ ಪಿ ನಿಯಮ ಐತಲ್ಲ, ಅದರ ಅಡಿಯಲ್ಲೇ ನಾವು ಟೆಂಡರ್ ಕಾಲ್ ಮಾಡಿದ್ದೀವಿ. ಬೇರೆ ಯಾವುದು ನಾವು ಮ್ಯಾನ್ಯುವಲ್ ಟೆಂಡರ್ ಆಗಲಿ ಯಾವುದೂ ಮಾಡಿಲ್ಲ ಅದನ್ನು. ಹಾಗಾಗಿ ಅದು ನಾನು ಮೇಲಧಿಕಾರಿಗಳ ಜೊತೆ ಅದನ್ನು ಡಿಸ್ಕಷನ್ ಮಾಡ್ತೀನಿ. ಯಾಕಂದ್ರೆ ನಾವು ಟೆಂಡರ್ ಕಾಲ್ ಮಾಡಿದ್ದು ರೇಟ್ ಹಾಕಿದ್ದು ಇಷ್ಟು ಹಾಕಿದೆ, ಬಟ್ ಈಗ ಲೋಕಲ್ ಯಾರೋ ತಂದಿದ್ದು ತೋರಿಸಿದ್ರಲ್ಲ ಆ ಬಿಲ್ಲು ನಮಗೆ ಕೊಟ್ಟರೆ ಅನುಕೂಲ ಆಗುತ್ತೆ, ನಾವು ಅವ್ರಿಗೊಂದು ಇದನ್ನು ಹಾಕ್ತೀವಿ. ಯಾಕಂದ್ರೆ ನೀವು ಕೊಟೇಶನ್ ಇದರಲ್ಲಿ ಇಷ್ಟು ಮಾಡಿದ್ರೆ ಲೋಕಲ್ ಇದು ಇಟ್ಕೊಳ್ಳಿ, ವ್ಯತ್ಯಾಸ ಇಷ್ಟು ಅಮೌಂಟ್ ಕಂಡು ಬಂದಿದೆ. ಯಾಕಂದ್ರೆ ನಮ್ಮ ಉದ್ದೇಶನ ಸಾರ್ವಜನಿಕ ಹಣ ಪೋಲು ಆಗಬಾರ್ದು.
ಬಿಲ್ಲಲ್ಲಿ ಏರುಪೇರು ಆಗಿದೆ ಅಂತ ಅನಿಸುತ್ತೆ ಸರ್ ತಮಗೆ?
ಈಗ ನೀವು ತಂದಿದ್ದ ಇದು ಪ್ರತಿ ಮೇಲೆ ನಮ್ಗೆ ಆ ಥರ ಅನಿಸಿರೋದು. ಬಟ್ ನಾವು ಪಾರದರ್ಶಕ ನಿಯಮದ ಅಡಿಯಲ್ಲಿ ನಾವು ಟೆಂಡರ್ ಕಾಲ್ ಮಾಡಿದ್ದೀವಿ. ನಿಯಮಾನುಸಾರ ಟೆಂಡರ್ ಓಪನ್ ಆಗಿರುತ್ತೆ.
ಓಕೆ, ಒಂದು
ಮೇಲಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡ್ತೀನಿ ಸರ್ ನಾನು.
Okay okay thank you sir.
ಅಲ್ರಿ, ಹೇಳ್ಬೇಕಲ್ಲ, ಹೇಳ್ದಾಗ ಮಾತಾಡಿದ್ರಿ ಅದು ಕೆಟ್ಟ ಅಭ್ಯರ್ಥಿ ಲೇಟ್ ಆಕತ್ತೆ.